ಶಾಂತ ವಾತಾವರಣದಲ್ಲಿ ನೀರಿನ ಕೊಳದಂತಿರುವ ಶಿವಲಿಂಗನ ಮನೆಯಲ್ಲಿ ಹಂಸ ಪಕ್ಷಿ ಎಂಬ ಗೌರಿ ನನ್ನ ಕಣ್ಣು ಕುಕ್ಕುತ್ತಿರುವಳು. ಹೇಗಾದರೂ ಮಾಡಿ ದುಡ್ಡು ಕೇಳುವ ನೆಪದಲ್ಲಿ ಮೋಸದಿಂದ ಮೊಸಳೆಯಂತೆ ಕಚ್ಚಿ ಕಚ್ಚಿ ತಿನ್ನಬೇಕೆಂಬ ಹುಚ್ಚು ನನ್ನ ಹೃದಯದ ಕಿಚ್ಚಿನಲ್ಲಿ ಎಚ್ಚರಿಸಿ ಬೆಚ್ಚಿ ಬೀಳುವಂತೆ ಮಾಡುತ್ತಿದೆ. ಅಂದ ಮೇಲೆ ಹೊಂಚು ಹಾಕಿ ಕಾಯುತ್ತಿರುವ ಈ ಸಮಯದಲ್ಲಿ ಸಂಚುಕಾರ ತಂದು ಅಡ್ಡಲೇಬೇಕು. ಶಿವಲಿಂಗ, ಏ ಶಿವಲಿಂಗ!
ಯಾರು? ಓಹೋ, ಸಾಹುಕಾರರು. ಬನ್ನಿ ಸಾಹುಕಾರರೇ, ಬನ್ನಿ. ನೋಡಿ, ಮನೆಯಲ್ಲಿ ಯಾರು ಇಲ್ಲ. ಯಾಕೆ, ಏನಾಗ್ಬೇಕಾಗಿತ್ತು?
ಆಗಬೇಕಾದ ಸಮಯದಲ್ಲಿ ನಮ್ಮನ್ನು ಉಪಯೋಗಿಸಿಕೊಂಡು ಮತ್ತೆ ತಿರುಗಿ ನೋಡದಿದ್ದರೆ ಸುಮ್ಮನಿರುವನೆಂದುಕೊಂಡನ ಆ ನಿನ್ನ ಗಂಡ ಶಿವಲಿಂಗ.
ಅಂದ್ರೆ ಅಂದ್ರೇನು ನಿಮ್ಮ ಮಾತಿನ ಅರ್ಥ?
ಅರ್ಥವಿಲ್ಲದ ವ್ಯರ್ಥವಾಗುವಂತ ಮಾತನಾಡುವನಲ್ಲ ಈ ಬ್ರಹ್ಮ. ಅಂದರೆ ನಿನ್ನ ಗಂಡ ಬೀಜ ಗೊಬ್ಬರಕ್ಕೆಂದು ಸಾಲ ತೆಗೆದುಕೊಂಡು ಬಂದು ಸುಮಾರು ತಿಂಗಳು ಕಳೆದರೂ ಮರ ಹೇಳಿದ ಸಮಯಕ್ಕೆ ದುಡ್ಡು ಬರದಿದ್ದಾಗ ಮನೆಗೆ ಬರುವುದು ಮಾಲೀಕನ ಕರ್ತವ್ಯ.
ಆ ಮಾಲೀಕನ ಕರ್ತವ್ಯ ಆಗಿರಬಹುದು ಸಾಹುಕಾರ. ಸಾಲ ತೆಗೆದುಕೊಂಡ ಯಜಮಾನ ಮನೆಯಲ್ಲಿಲ್ಲ. ಈ ಯಜಮಾನನ ಜೊತೆಯಲ್ಲಿ ನಿಮ್ದೇನು ಸಾಹುಕಾರೇ?
ಯಜಮಾನ ಯಜಮಾನ ಇಲ್ಲದಿರಬಹುದು, ಆದರೆ ಯಜಮಾನಿ ಇರುವಲ್ಲ.
ಹ್ಮ್, ನೀವು ವ್ಯವಹಾರ ಮಾಡಿದ್ದು ಯಜಮಾನ ಜೊತೆಯಲ್ಲಿ, ಅಂದಾಗೆ ಈ ಯಜಮಾನ ಜೊತೆ ಅಲ್ಲ ಸಾಹುಕಾರ.
ಗೌರಿ, ಕೆಸರಿನಲ್ಲಿ ಅರಳಿದ ಸುಂದರವಾದ ಕಮಲ ನೀನು. ನೀನು ಮನಸ್ಸು ಮಾಡಿದರೆ ಅರಮನೆಯಲ್ಲಿ ಅರಳುವ ಅಪ್ಸರೆಯಾಗಬಹುದಲ್ಲ. ಆ ಏನಂತೀಯ?
ನಿಜ ಸಾಹುಕಾರೇ ನಿಮ್ಮ ಮಾತು. ಕೆಸರಿನಲ್ಲಿ ಅರಳಿದ ಕಮಲ ಆ ಶಿವನ ಪಾದಕ್ಕೆ ಅರ್ಪಣವಾಗಿರುವಾಗ ಆದ್ರೆ ಒಂದು ದಿನ ನೀವು ಮಸನಕ್ಕೆ ಹೋಗುವಾಗ ಇಷ್ಟೊಂದು ಈ ಹಣಕ್ಕೆ ಯಾಕೆ ಬಿದ್ದು ಸಾಯಬೇಕು ಅಂತೀನಿ.
ಗೌರಿ, ನಾಲಿಗೆ ಹಿಡಿತದಲ್ಲಿರಲಿ. ಕೊಟ್ಟ ಸಾಲವನ್ನು ಮರಳಿ ಕೊಡದಿದ್ದಾಗ ಹುಣ್ಣಾಗಿ ಕಾಡುವ ಹಣದ ಹಮ್ಮೀರ ನಾನು. ಅದಕ್ಕೆ ನೀನೇನಾದರೂ?
ಏ ಸಹಕಾರ, ನೋಡು, ಬಡ್ಡಿ ಸಮೇತ ಕೊಡುವಷ್ಟು ಶಕ್ತಿ ನನ್ನ ಗಂಡನ ರಕ್ತದ ತೋಳಾದ ಐತಿ. ಅಂದ ಮೇಲೆ ತುಂಬಿದ ಬಟ್ಟಲಲ್ಲಿ ತುಂಬಿದ ತೊಪ್ಪು ತುಪ್ಪದಲ್ಲಿ ಬಟ್ಟಲಲ್ಲಿ ನೂನನ್ನು ಆರಿಸಿಕೊಂಡಾಗ ಅದನ್ನು ಬಿಡಲು ಮೂರ್ಖಳಲ್ಲ ಈ ಗೌರಿ, ಅದನ್ನು ಮುಚ್ಚ ಹಾಕಲು ಜಾರಿದ್ದಾರೆ ಈ ಗೌರಿ.
ಗೌರಿ, ತುಪ್ಪದ ಜಾಡು ಹಿಡಿದು ಬಂದು ತುಂಬಿದ ಬಟ್ಟಲಲ್ಲಿ ಕುಳಿತು ಮನಸ್ಸಿಚ್ಛೆಯಂತೆ ಸವಿಯಬೇಕೆಂಬ ಹುಚ್ಚು ಮನಸ್ಸಿನ ನೊಣವಿರಬಹುದಲ್ಲ ಗೌರಿ.
ಅಂತಹ ನೊಣಗಳನ್ನು ನೋಡಿ ಕುಳಿತುಕೊಳ್ಳಲು ನನ್ನ ಗಂಡ ಹೇಳಿ ಅಲ್ಲ, ಅದನ್ನು ಓದು ಓಡಿ ಓಡಿಸುವ ದೊರೆ ಇದ್ದಾನೆ ನನ್ನ ಗಂಡ.
ಧರ್ಮದ ದೊರೆ, ಆ ಧರ್ಮದ ದೊರೆ ಧೀರನಂತೆ ಬಂದು ದುಡ್ಡನ್ನು ತೆಗೆದುಕೊಂಡು ಬಂದು ಏಡಿಯಂತೆ ಎಲ್ಲಿ ಅಡಿಗೆ ಕುಳಿತುಕೊಂಡಿರುವನೋ ಆ ನಿನ್ನ ಗಂಡ ಶಿವಲಿಂಗ.
ಅಡಗಿಕೊಳ್ಳಲು ನನ್ನನ್ನೇನು ಏಡಿ ಎಂದು ತಿಳಿದುಕೊಂಡಿರುವೆ ಬ್ರಹ್ಮ? ನಿಮ್ಮಂತವರ ನಡಿಗೆಯನ್ನು ಆಲಿಸಿ ಸಿಡಿಯುವ ಚಿಡಿಗಂಡು ನಾನು. ಮನೆಗೆ ಬಂದ ಕೆಲಸವೇನು?
ಶಿವಲಿಂಗ, ಕೆಲಸವಿದ್ದುದಕ್ಕೆ ತಾನೇ ಇಲ್ಲಿವರೆಗೂ ಬಂದಿರುವುದು. ನೀನು ನಮ್ಮ ಫೈನಾನ್ಸ್ ಕಂಪನಿಯಿಂದ ಪಡೆದ ಹಣವನ್ನು ಮರಳಿ ಕೊಡದಿದ್ದಾಗ ಮನೆಗೆ ಬರುವುದು ದುಡ್ಡು ಕೊಟ್ಟವರ ಲಕ್ಷಣವಲ್ಲವೇ?
ದುಡ್ಡು ಕೊಟ್ಟಿರುವಿರಿ, ಮುಟ್ಟಿಸುತ್ತೇವೆ. ಸ್ವಲ್ಪ ಸಮಯ ಕೊಡಿ, ಅವಕಾಶ ಕೊಡಿ. ಎಲ್ಲ ಹಣವನ್ನು ಎಲ್ಲ ಹಣವನ್ನು ಬೆಳೆಗೆ ಹಾಕಿದ್ದೇನೆ. ಬೆಳೆ ಬಂದ ತಕ್ಷಣ ಮುಟ್ಟಿಸುತ್ತೇನೆ.
ಶಿವಲಿಂಗ, ಸಮಯ ಕೊಟ್ಟು ನಾನೇನು ನಿಮ್ಮ ಮನೆಯಲ್ಲಿ ಸಂಬಂಧ ಬೆಳೆಸಲಿಕ್ಕೆ ಬಂದಿಲ್ಲ ಶಿವಲಿಂಗ. ದುಡ್ಡು ತೆಗೆದುಕೊಂಡ ದುಡ್ಡಿಗೆ ಬಡ್ಡಿ ಹಾಕಿ ಮರಳಿ ಕೊಡಬೇಕು ಅಷ್ಟೇ.
ನೋಡಿ, ನಿಮ್ಮ ಹಣವನ್ನು ಆದಷ್ಟು ಬೇಗ ನಿಮ್ಮ ನಾವು ಮುಟ್ಟಿಸುತ್ತೀವಿ, ಅದಕ್ಕೆ ನೀವು ಚಿಂತೆ ಮಾಡಬೇಡಿ.
ಆಯ್ತು, ನಿನ್ನ ಮಾತಿಗೆ ಬೆಲೆ ಕೊಡ್ತೀನಿ. ಆದರೆ ಸಮಯ ತಪ್ಪಿದರೆ ತಾಳ ತಪ್ಪಿದ ದೋಣಿಯಂತೆ ನೆಲೆ ಕಾಣುವುದು ಮುಂದೆ ಬಹಳ ಕಷ್ಟ. ಆ ವಿಚಾರ ಮಾಡು.
ಗೌರಿ, ರೈತರ ಜೀವನ ಗಾಳಿಯಲ್ಲಿ ಇಟ್ಟ ದೀಪದ ಹಾಗೆ, ಅದು ಯಾವಾಗ ಆರುತ್ತೋ ಬಿಡುತ್ತೋ ಅಂತ ಆ ದೀಪಕ್ಕೂ ಸಹ ಗೊತ್ತಿರುವುದಿಲ್ಲ. ಹಾಗೆ ಆಗಿದೆ ರೈತರ ಪರಿಸ್ಥಿತಿ.
ರೀ
ಗೌರಿ, ಹೇ ದೇವರೇ, ಯಾವಾಗಪ್ಪ ಈ ರೈತನ ಕಣ್ಣೀರಿಗೆ ಕೊನೆ? ಸಾಲಗಾರರ ಸಹವಾಸದಿಂದ ಬೆಂದು ಹೋಗಿರುವ ನಮ್ಮಂತ ಜೀವನಗಳಿಗೆ ನೆಮ್ಮದಿಯನ್ನು ಯಾವಾಗ ಕರುಣಿಸುವೆ?
ರೀ, ಯಾಕ್ರಿ ಯಾಕ್ರಿ ಹೀಗೆಲ್ಲ ಮಾತನಾಡ್ತಾ ಇದ್ದೀರಾ ನೀವು? ಸಮಾಧಾನ ಮಾಡಿಕೊಳ್ಳಿ ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ.
ಸಮಾಧಾನ ಇನ್ನೆಲ್ಲಿ ಸಮಾಧಾನ ಗೌರಿ? ಸಮಯಕ್ಕೆ ಸರಿಯಾಗಿ ಬಾರದ ಮಳೆಯಿಂದ ಬೆಳೆಗಳು ಬಾಡಲಿಕ್ಕೆ ಹತ್ತಿವೆ. ಹೊಲಕ್ಕೆ ಹೋದರೆ ಜೀವವೇ ಹೋದಂತಾಗುತ್ತದೆ.
ನೋಡಿ, ಈಗ ಮನಸ್ಸಿಗೆ ತಾಪ ಮಾಡಿಕೊಂಡರೆ ಮೋಡ ಕರಗಿ ಮಳೆ ಆಗಬಹುದೇ ಸ್ವಾಮಿ? ಸಮಾಧಾನ ಮಾಡಿಕೊಳ್ಳಿ ಸ್ವಾಮಿ, ನೀವು ಸಮಾಧಾನ ಮಾಡಿಕೊಳ್ಳಿ. ಇಂದೆಲ್ಲ ನಾಳೆ ಆದರೂ ಆ ಮಳೆ ಆಗುತ್ತದೆ ಅನ್ನೋ ನಂಬಿಕೆ ನನಗಿದೆ ರೀ.
ಗೌರಿ, ಸಾಲ ಕೊಟ್ಟವರ ಮನೆ ಬಾಗಿಲಿಗೆ ಬಂದು ಹೆಂಡತಿಯ ಮರ್ಯಾದೆ ತೆಗೆಯುತ್ತಿರುವಾಗ ಸಣ್ಣನಂತೆ ತಲೆ ತಗ್ಗಿಸಬೇಕಾಗುತ್ತೆ ಈ ಅನ್ನದಾತನ ಬದುಕು. ಇಂಥ ಜೀವನ ನಮಗೆ ಬೇಕಾ ಗೌರಿ?
ಹಾಗೆಲ್ಲ ಮಾತನಾಡಬೇಡ ಸ್ವಾಮಿ, ಮಾತನಾಡಬೇಡಿ. ಈ ನಿಮ್ಮ ಮಡದಿಗೆ ಮನಸ್ಸಿಗೆ ನೋವು ಕೊಟ್ಟು ನೋವನ್ನು ಕೊಡಬೇಡಿ. ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ನಿಜಾನೇ ಹೇಳುತ್ತಿದ್ದೇನೆ ಗೌರಿ, ಯಾವುದಾದರೂ ನೌಕರಿ ಹಾಗೂ ಬಿಸಿನೆಸ್ ಮಾಡುವವನನ್ನು ಮದುವೆಯಾಗಿದ್ದರೆ ಹಾಯಾಗಿರುತ್ತಿದ್ದೆ. ಆದರೆ ಈ ದರಿದ್ರ ರೈತರನ್ನು ಕಟ್ಟಿಕೊಂಡು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿರುವೆ ಗೌರಿ.
ನೋಡಿ ಸಮಾಜ, ಈ ಸಮಾಜದಲ್ಲಿ ಬಿಸಿನೆಸ್ ಮಾಡುವ ಗಂಡುಗಳನ್ನು ಮದುವೆ ಆಗುವ ಹೆಣ್ಣು ಮಕ್ಕಳು ಎಷ್ಟು ಬೀದಿಗೆ ಬಂದಿದ್ದಾರೆ. ಅಷ್ಟೇ ಅಲ್ಲ, ನೌಕರಿ ಮಾಡುವರು ಎಲ್ಲ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಂಡು ಬೀದಿಯಲ್ಲಿ ಬಿಟ್ಟು ಹೋಗಿದವರನ್ನು ನಾನು ನೋಡಿದ್ದೇನೆ ಸ್ವಾಮಿ. ಅಷ್ಟೇ ಅಲ್ಲ ರೀ, ಕಷ್ಟನೇ ಆಗಲಿ ಸುಖನೇ ಇರಲಿ, ಸಾಯುವರೆಗೂ ಅದು ಕೈ ಬಿಡದೆ ಕಾಪಾಡುವನು ಹೆಂಡತಿ ಎಂದು ನೋಡಿಕೊಳ್ಳೋನು ರೈತರ ಮಾತ್ರ ಒಪ್ಪನೆ ರೀ, ರೈತನ ಮಾತ್ರ ಒಪ್ಪನೆ ಅಂದಾಗ ಇದನ್ನು ಕಲಿತ ಎಲ್ಲ ಹೆಣ್ಣು ಮಕ್ಕಳು ಅರ್ಥ ಮಾಡಿಕೊಳ್ಳಲೇಬೇಕು ಸ್ವಾಮಿ.
ಕನ್ನಡದ ಕುಲಕೋಟಿಯ ನಾರಿ, ನಾನು ನಿನಗೆ ಮಾಡುವೆ ನಮಸ್ಕಾರ ಶಿರಬಾಗಿ. ನಿನ್ನಂತೆ ಈ ನಾಡಿನಲ್ಲಿ ಓದಿದ ಪ್ರತಿಯೊಂದು ಹೆಣ್ಣು ಮಕ್ಕಳು ಅರ್ಥ ಮಾಡಿಕೊಂಡಾಗ ಈ ರೈತನಿಗೆ ನಿಜವಾದ ಬೆಲೆ ಸಿಕ್ಕಂತ ತಾಯಿ. ಆಶೀರ್ವಾದ ಮಾಡು ತಾಯಿ, ಆಶೀರ್ವಾದ ಮಾಡು.
ಯಾರಪ್ಪ ನೀನು? ಯಾರು?
ನಾನು ಸಿರಿ ಸಂಪತ್ತನ್ನು ಕಂಡವರ ಮನೆಯಿಂದ ದೋಚುವ ನಾನೊಬ್ಬ ಕಳ್ಳನಮ್ಮ, ನಾನೊಬ್ಬ ಕಳ್ಳ.
ಕಳ್ಳ! ನೀ ಕಳವು ಮಾಡಲಿಕ್ಕೆ ಏನಿದೆಯಪ್ಪ ಈ ರೈತನ ಮನೆಯಲ್ಲಿ?
ಏನಿಲ್ಲ, ಅಪಾರವಾದ ಸಂಪತ್ತು, ಅನುಭವಿಸಲಾಗದ ಐಶ್ವರ್ಯ ಈ ಮನೆಯಲ್ಲಿದೆ. ಅದನ್ನು ದೋಚಿಕೊಂಡು ಹೋಗಲು ಬಂದಿರಪ್ಪ, ದೋಚಿಕೊಂಡು ಹೋಗಲು ಬಂದಿರುವೆ.
ನೋಡಪ್ಪ, ಸಿರಿ ಸಂಪತ್ತು ಐಶ್ವರ್ಯ ಕೊಡಲು ಈ ಮನೆಯಲ್ಲಿ ಏನಿದೆ?
ಸಂಪತ್ತು
ಈ ಮನೆಯಲ್ಲಿ ಸಿರಿಧಾನಗಳು ಹೊರತು ಈ ರೈತನ ಮನೆಯಲ್ಲಿ ಮತ್ತೆ ಏನೂ ಇಲ್ಲಪ್ಪ. ಒಯ್ಲಿಕ್ಕೆ ಏನು ಕೊಡಬೇಕು ನಿನಗೆ? ಎಲ್ಲೋ ನೀನು ದಾರಿ ತಪ್ಪಿ ಬಂದಂತೆ ಕಾಣ್ತಾ ಇದೀಪ.
ದಾರಿ ದಾರಿ ತಪ್ಪುವ ದೊರೆ ನಾನಲ್ಲಮ್ಮ, ದಾರಿ ತಪ್ಪುವ ದೊರೆ ನಾನಲ್ಲ. ಧೀರನಂತೆ ದಿಟ್ಟ ಹೆಜ್ಜೆ ಇಟ್ಟು ಗುರಿ ಸಾಧಿಸುವ ಗುರಿ ಕಾರಯುವನು. ಈ ದೊರೆಯು ನಡಗಿದರು ಧೃತಿಗರದ ಕೆಲಸವನ್ನು ಸಾಧಿಸುವವರೆಗೂ ಸಮಾಧಾನವಿಲ್ಲಮ್ಮ, ಸಮಾಧಾನ ಇಲ್ಲ ಈ ಭಾರ್ಗವನಿಗೆ.
ಭಾರ್ಗವ, ನೀನು ಈ ಮನೆಯಲ್ಲಿ ಯಾವುದಕ್ಕಾಗಿ ಆಸೆಪಟ್ಟು ಬಂದಿರುವೆಯೋ ಅದಕ್ಕೆ ನಾನು ಯಾವುದೇ ರೀತಿ ಅಡ್ಡಿ ಬರುವುದಿಲ್ಲ. ಆದರೆ ಬೆಲೆ ಕಟ್ಟಲಾಗದ ರತ್ನ ನನ್ನ ಮನೆಯಲ್ಲಿದೆ, ತೆಗೆದುಕೊಂಡು ಹೋಗುವ ಧೈರ್ಯ ನಿನಗಿದೆಯಾ ಭಾರ್ಗವ?
ಧೈರ್ಯ
ರೀ, ಏನ್ ಹೇಳ್ತಾ ಇದ್ದೀರಾ ನೀವು?
ಧೈರ್ಯ ಸಿಕ್ಕ ಸಿಕ್ಕ ಶ್ರೀಮಂತರ ಮನೆ ಹೊಕ್ಕು ಕಳ್ಳತನ ಮಾಡಿದವರಿಗೆ ಧೈರ್ಯದ ಪಾಠವೇ. ನೆವರ್ ಸಾಯುವರ ಹೊರತು ಸೋಲುವ ಜಾಯಿಮಾನ ನನ್ನದಲ್ಲಮ್ಮ, ನನ್ನದಲ್ಲ.
ಸಕಲ ಜೀವಿಗಳಿಗೂ ಅನ್ನ ಹಾಕಿದ ಅನ್ನದಾತ ನಾನು ಅಂದ ಮೇಲೆ ಕದಿಯಲಿಕ್ಕೆ ಮನೆ ಹುಡುಕಿಕೊಂಡು ಬಂದ ನಿನಗೆ ಇಲ್ಲ ಅಂತೇನಾ? ನನ್ನ ಮ ಮನೆಯಲ್ಲಿ ಹಣವಿಲ್ಲ, ಆದರೆ ಬಂಗಾರಕ್ಕಾಗಿ ಬಂದ ನಿನಗೆ ನನ್ನ ಮಡದಿಯ ರಕ್ತ ಮಾಂಗಲ್ಯವನ್ನು ನಿನಗೆ ಕೊಡುತ್ತೇನೆ, ತೆಗೆದುಕೊಂಡು ಹೋಗು.
ಸ್ವಾಮಿ, ಏನ್ ಹೇಳ್ತಾ ಇದ್ದೀರಾ ನೀವು?
ಮರು ಮಾತನಾಡದೆ ಬಿಚ್ಚಿಕೊಟ್ಟು ಬಿಡು ನಿನ್ನ ಮಾಂಗಲ್ಯವನ್ನು. ನಿನಗೆ ಬೇಕಾಗಿರುವುದು ಬಂಗಾರವಲ್ಲ, ಒಂದು ಅರಿಶಿಣ ಬೇರಿದ್ದರೆ ಸಾಕು.
ನಿಲ್ಲಿಸಮ್ಮ, ನಿಲ್ಲಿಸಮ್ಮ, ನಿಲ್ಲಿಸ. ಪಾಪದಲ್ಲಿ ಬಿದ್ದು ಒದ್ದಾಡಿದ್ರು ನನ್ನನ್ನು ಮತ್ತೆ ಪಾಪದ ಕೋಪಕ್ಕೆ ತಳ್ಳಬೇಡಮ್ಮ, ತಳ್ಳಬೇಡ. ತಂದೆ ತಾಯಿಯನ್ನು ಕಳೆದುಕೊಂಡು ಅನಾಥನಾಗಿ ಬೆಳೆದ ನಾನು ನಿಮ್ಮ ಪ್ರೀತಿ ವಾತ್ಸಲ್ಯವನ್ನು ಹುಡುಕಿಕೊಂಡಿರು ಬಂದಿರುವ ಅನಾಥನಮ್ಮ ನಾನು, ಅನಾಥ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನಮ್ಮ.
ಈ ಬಾಲೆ ಎದ್ದೇಳು ಭಾರ್ಗವ, ಎದ್ದೇಳು. ಯಾರಪ್ಪ ನೀನು?
ನಾನು ನಾನೊಬ್ಬ ರೈತನ ಮಗ. ನಾನು ಸಣ್ಣವನಿರುವಾಗಲೇ ನನ್ನ ತಂದೆ ತಾಯಿಗಳು ವ್ಯವಸಾಯ ಮಾಡುವ ಸಲುವಾಗಿ ಸಾಲ ಮಾಡಿದ್ದರಂತೆ. ಆದರೆ ಮಳೆಯಾಗದೆ ಬೆಳೆ ಬರದ ಕಾರಣ ಸಾಲವನ್ನು ತೀರಿಸಲಾಗದೆ ಆ ಸೊಕ್ಕಿನ ಶ್ರೀಮಂತರು ಕೊಡುವ ಚಿತ್ರ ಹಿಂಸೆಯನ್ನು ತಾಳದೆ ಆತ್ಮಹತ್ಯೆ ಮಾಡಿಕೊಂಡರಪ್ಪ, ಆತ್ಮಹತ್ಯೆ ಮಾಡಿಕೊಂಡರು. ಅಂದಿನಿಂದ ಅನಾಥನಾಗಿ ಬೇಡ ನಾನು. ನಿಮ್ಮ ಪ್ರೀತಿ ವಾತ್ಸಲ್ಯವನ್ನು ಹುಡುಕಿಕೊಂಡು ಬಂದಿರುವ ಅನಾಥನ ಮರನು.
ನೋಡಪ್ಪ, ಸಮಾಧಾನ ಮಾಡಿಕೊಳ್ಳಪ್ಪ, ಸಮಾಧಾನ ಮಾಡಿಕೋ. ಮನಸ್ಸಿಗೆ ಬರದೆ ಮರಕ್ಕೆ ಬರಲು ಸಾಧ್ಯವೇನಪ್ಪ?
ಎಲ್ಲಿದೆಯಮ್ಮ ಸಮಾಧಾನ? ನಮ್ಮಂತ ರೈತನ ಬೆವರಿಗೆ ಸಮ ಇಲ್ಲದಂತಾಗಿದೆ ಈ ಜಗದಲ್ಲಿ. ಅದಕ್ಕಾಗಿ ಸಿರಿವಂತರಿಗೆ ಸಿಂಹ ಸ್ವಪ್ನವಾಗಿ, ಬಡವರಿಗೆ ಅನ್ನದಾತನಾಗಿ ಸೇಡಿಗೆ ಸೇಡು ತೀರಿಸಿಕೊಳ್ಳುವ ಈ ಭಾರ್ಗವನ ಹುಟ್ಟು ಸೇಡಿಟ್ಟ ಗುಣ ನಮ್ಮದದು, ಹುಟ್ಟು ಸೇಡಿಟ್ಟ ಗುಣ.
ನಮಗೆ ಅನ್ಯಾಯ ಮಾಡಿದವರಿಗೆ ಪ್ರತಿ ಅನ್ಯಾಯ ಮಾಡುವುದು ಮನುಷ್ಯನ ಹುಟ್ಟುಗುಣವಲ್ಲ ಭಾರ್ಗವ. ಅವರವರ ಕರ್ಮ ಅವರೇ ಅನುಭವಿಸುತ್ತಾರೆ, ಸಾಯುತ್ತಾರೆ.
ಇದು ಕಲಿಯುಗ, ಕರುಣೆ ಇಲ್ಲದ ಕಟುಕರಿರುವ ಜಾಗ. ಇಲ್ಲಿ ಧರಣಿ ಮಾಡುತ್ತಾ ಕುಳಿತರೆ ಯಾರೂ ಬೆಲೆ ಕೊಡಲ್ಲ. ಇಲ್ಲಿ ಕ್ರಾಂತಿ ಮಾಡಿದಾಗ ಮಾತ್ರ ಬದುಕಲು ಸಾಧ್ಯ. ಇದೇ ಈ ಜಗದ ನಿಯಮಪ್ಪ, ಇದೇ ಈ ಜಗದ ನಿಯಮ.
ಸರಿಯಪ್ಪ, ಕ್ರಾಂತಿ ಮಾಡುವಾಗ ನಿನಗೆ ಶಾಂತಿ ಜಯ ಸಿಗಲಿ ಎಂದು ಆ ಮಾರುತೇಶ್ವರಲ್ಲಿ ನಾನು ಬೇಡಿಕೊಳ್ಳುತ್ತೇನೆ. ಆಯ್ತು, ಹೋಗಿ ಬರಪ್ಪ.
ಸದಾ ಕಾಲವು ತಂದೆ ತಾಯಿ ಅಂತಿರುವ ನಿಮ್ಮ ಪ್ರೀತಿ ವಾತ್ಸಲ್ಯ ನನ್ನ ಮೇಲಿರಲಿ. ದುಷ್ಟರನ್ನು ದಮನ ಮಾಡಿ ಶಿಷ್ಟರನ್ನು ರಕ್ಷಿಸುವುದು ನನ್ನ ಮೂಲ ಮಂತ್ರ.
ಭಾರ್ಗವ, ಸದಾ ಕಾಲವು ಈ ಮನೆ ಬಾಗಿಲು ನಿನಗಾಗಿ ತೆರೆದಿರುತ್ತೆ.
ಆಯ್ತಣ್ಣ, ನಿಮ್ಮ ಪ್ರೀತಿ ವಾತ್ಸಲ್ಯಕ್ಕೆ ನಾನು ಚಿರಋಣಿಯಾಗುತ್ತೇನೆ. ಹಾ, ನಾನಿನ್ನು ಬರುತ್ತೇನೆ.